ರೈಲ್ವೆ ನಿಲ್ದಾಣಕ್ಕೆ ಮೃತ್ಯುಂಜಯಪ್ಪಗಳ ಹೆಸರು ಇಡಲು ಆಗ್ರಹ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಕೋಟ್ಯಾಂತರ ಜನರಿಗೆ ಶಿಕ್ಷಣ, ಸಂಸ್ಕಾರ, ಅನ್ನವನ್ನ ನೀಡಿ ತ್ರಿವಿಧ ದಾಸೋಹ ಕೊಡುಗೆ ನೀಡಿದ ಶ್ರೀ ಮೃತ್ಯುಂಜಯಪ್ಪಗಳ ಹೆಸರನ್ನ ಧಾರವಾಡದ ರೈಲ್ವೆ ನಿಲ್ದಾಣಕ್ಕೆ ಹೆಸರಿಡಬೇಕೆಂದು ಕರ್ನಾಟಕ ಹಾಗೂ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆಯಲಾಗಿದೆ. ಶತಮಾನೋತ್ಸವ ಆಚರಿಸಿಕೊಂಡಿರುವ ಶ್ರೀ ಮುರುಘಾಮಠಕ್ಕೆ ನಿತ್ಯ ಸಾವಿರಾರು ಜನರು ದರ್ಶನ ಪಡೆಯಲು ಬರುತ್ತಾರೆ. ಶ್ರೀ ಮೃತ್ಯುಂಜಯಪ್ಪಗಳು ಈ ನಾಡಿಗೆ ಕೊಟ್ಟ ಕೊಡುಗೆಯನ್ನ ಎಲ್ಲರೂ ಸ್ಮರಿಸುತ್ತಲೇ ಬಂದಿದ್ದಾರೆ. ಅವರ ನೆನಪಿಗೊಂದು ಈ ಮಹತ್ ಕಾರ್ಯ ಮಾಡಲು ಧಾರವಾಡದ ಜನತೆ ಹಾಗೂ ಶ್ರೀ ಮಠದಲ್ಲಿ ಶಿಕ್ಷಣ ಪಡೆದ ಲಕ್ಷಾಂತರ ವಿದ್ಯಾರ್ಥಿಗಳು ಸಜ್ಜಾಗಿದ್ದಾರೆ. ಮುಂಬರುವ ದಿನದಲ್ಲಿ ಶ್ರೀಮಠದ ಭಕ್ತರ ಸಮಿತಿ ರಚಿಸಿ ಧಾರವಾಡ ರೈಲ್ವೆ ನಿಲ್ದಾಣಕ್ಕೆ ಶ್ರೀ ಮೃತ್ಯುಂಜಯಪ್ಪಗಳ ಹೆಸರು ನಾಮಕರಣ ಮಾಡಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಲಿದ್ದೇವೆ ಎಂದು ಡಾಕ್ಟರ್ ಮಲ್ಲಿಕಾರ್ಜುನ್ ಸ್ವಾಮೀಜಿರವರು ಆಗ್ರಹಿಸಿದರು.
ಧಾರವಾಡ ಮುರುಘಾ ಮಠಕ್ಕೆ ಮೃತ್ಯುಂಜಯಪ್ಪಗಳು ಆಗಮಿಸಿ ಸುಮಾರು ಪ್ರಸಾದ ನಿಲಯ ಸ್ಥಾಪಿಸಿ 108 ವರ್ಷಗಳಾದವು. 108 ವರ್ಷಗಳು ಗತಿಸಿದ್ರೂ ಆವತ್ತಿನ ಹೊತ್ತಿಸಿದ ಬೆಂಕಿ ಇವತ್ತು ಆರಿಲ್ಲ. ದಿನ 700-800 ವಿದ್ಯಾರ್ಥಿಗಳು ಪ್ರಸಾದ ತಗೊಳ್ಳೋದ್ರ ಜೊತೆಗೆ ಮತ್ತೆ ಒಂದು 500-600 ಜನರು ಹೊರಗಿನವರು ಬಂದು ಗದ್ದಿಗೆ ದರ್ಶನವನ್ನು ಮಾಡಿದಂಥ ಭಕ್ತರು ಕೂಡ ಪ್ರಸಾದವನ್ನು ಪಡ್ಕೊಳ್ತಾರೆ. ಇಂಥ ಒಂದು ಇತಿಹಾಸವನ್ನು ನಿರ್ಮಿಸಿರುವಂಥ ತ್ರಿವಿಧ ದಾಸೋಹಿ ಅಂತ ವಿಶೇಷ ನಾಮಾಂಕಿತರಾಗಿರುವಂಥ ಮೃತ್ಯುಂಜಯಪ್ಪಗಳ ಹೆಸರನ್ನ ನಮ್ಮ ಧಾರವಾಡ ರೈಲ್ವೆ ಸ್ಟೇಷನ್ಗೆ ಮೃತ್ಯುಂಜಯ ಸ್ಟೇಷನ್ ಅನ್ನತಕ್ಕಂಥದ್ದನ್ನ ಹೆಸರಿಸಬೇಕು, ಹೆಸರು ಇಡಬೇಕು ಅನ್ನತಕ್ಕಂಥ ಈಗಾಗಲೇ ನಾವು ಪ್ರಹ್ಲಾದ್ ಜೋಶಿ ಅವರಿಗೆ, ಸಂಬಂಧಪಟ್ಟವರಿಗೆ ಎಲ್ಲರಿಗೂ ಕಾಗದಗಳನ್ನು ಬರೆದು ಕೇಳಿಕೊಳ್ತಾ ಇದ್ದೇವೆ. ತಾವು ಕೂಡ ಇದನ್ನೊಂದಿಷ್ಟು ಸುದ್ದಿಯನ್ನು ಒತ್ತು ಕೊಟ್ಟು ಅವಶ್ಯವಾಗಿ ಮಾಡಬೇಕಾದಂತಹ ಕಾರ್ಯ ಇದು. ಅವರ ಹೆಸರು ಅಜರಾಮರವಾಗಿ ಉಳಿಬೇಕಾಗಿತ್ತು ಅಂದ್ರೆ ನಮ್ಮ ಧಾರವಾಡ railway station Mrityunjaya railway station ಅಂತ ಹೆಸರಿಟ್ಟರೆ ಒಳ್ಳೇದಾಗುತ್ತೆ ಅನ್ನತಕ್ಕಂಥ ಅಪೇಕ್ಷೆ ನಮ್ಮದಾಗ್ಯದ, ಬಹಳಷ್ಟು ಭಕ್ತಾದಿಗಳದಾಗ್ಯದ. ಈ ಸುದ್ದಿಯನ್ನು ತಾವು ಮಾಧ್ಯಮದಲ್ಲಿ ಮಾಡಬೇಕು ಅಂತ ವಿಶೇಷ ಮಾತುಗಳನ್ನು ಹೇಳ್ತಾರೆ.
Murugha Math ಇತಿಹಾಸವನ್ನ ಹೊಂದಿದಂತ ಮುರುಘಾ ಮಠ ಆಗಿದೆ. ಇಲ್ಲಿ ತ್ರಿವಿಧ ದಾಸೋಹ ಅಂತ ಅನ್ನ ದಾಸೋಹ, ಅಕ್ಷರ ದಾಸೋಹ, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಮುರುಘಾ ಮಠ ಕೊಡ್ತಾ ಇದೆ. ಇಲ್ಲಿ ಶಿಕ್ಷಣ ಉಚಿತವಾಗಿರ್ತದೆ, ಅನ್ನ ದಾಸೋಹ ಪ್ರತಿನಿತ್ಯ ಅನ್ನ ದಾಸೋಹ ಇರ್ತದೆ. ಆಮೇಲೆ ಈಗ ಹುಬ್ಬಳ್ಳಿಯಲ್ಲಿ ಸಿದ್ಧಾರೂಢ ಮಠ ಇದೆ. ಅದೇ ರೀತಿ ಅಲ್ಲಿ ಹುಬ್ಬಳ್ಳಿಯಲ್ಲಿ ಸಿದ್ಧಾರೂಢ ಮಠದಿಂದಾಗಿ ಸಿದ್ಧಾರೂಢ ರೈಲ್ವೆ ಸ್ಟೇಷನ್ ಅಂತ ಹೆಸರಿಟ್ಟಿದ್ದಾರೆ. ಅದಕ್ಕಾಗಿ ಇವತ್ತು ಅಪ್ಪಾಜಿಯವರು ನಮ್ಮ ಮುರುಘಾ ಮಠವನ್ನ ಹೊಂದಿದಂತ ಧಾರವಾಡದಲ್ಲಿ ಇಲ್ಲಿ ರೈಲ್ವೆ ಸ್ಟೇಷನ್ಗೆ ಮುರುಘಶ್ರೀ ಅಂತ ಹೆಸರಿಡ್ಬೇಕು ಅಂತ ಅವರು ಮನವಿಯನ್ನ ಕೊಟ್ಟಿದ್ದಾರೆ. ಮಾನ್ಯ ಸರ್ಕಾರಕ್ಕೆ ನಾವು ಸಹ ಕೇಳ್ಕೊತಾ ಇದ್ದೀವಿ, ಮುಂದಿನ ದಿನದಲ್ಲಿ ಆದಷ್ಟು ಬೇಗನೆ ಮುರುಘಾ ಮಠದ ಹೆಸರನ್ನ ರೈಲ್ವೆ ಸ್ಟೇಷನ್ಗೆ ಇಡ್ಬೇಕಂತ ನಾವು ಕೇಳ್ತಾ ಇದ್ದೀವಿ. ಒಂದ್ ವೇಳೆ ಅವ್ರೇನಾದ್ರೂ ಆದಷ್ಟು ಬೇಗನೆ ಇದನ್ನ ನಾಮಕರಣ ಮಾಡದೆ ಹೋದ್ರೆ ನಾವು ಮುಂದಿನ ದಿನದಲ್ಲಿ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ.
ನಾನು ಮುರುಘಾ ಮಠದ ಭಕ್ತಳದೇನ್ರಿ, ಸುಶೀಲಾ ಹಿರೇಮಠ ಅಂತಂದು. ನಾವು 30 ವರ್ಷದಿಂದ ಈ ಜಾತ್ರೆಯನ್ನು ನೋಡ್ಕೊಂತಾನೆ ಬಂದೇವಿ. ಬರೀ ಜಾತ್ರೆ ಅಂತಂತಂದ್ರ ತೇರಿಳಿದು ಪ್ರಸಾದ ಕೊಡೋದು ಅಷ್ಟ ಅಲ್ಲ, ಹತ್ತು ಹಲವು ಕಾರ್ಯಕ್ರಮ ಐತೆ. ಶಿವಾನುಭವ ಸದರ್ಗರಿಗೆ ಪ್ರಶಸ್ತಿ ಕೊಡ್ತಾರ, ಆಮ್ಯಾಗ ಎತ್ತಿನ ಓಡ್ಸೋದು, ಆಮ್ಯಾಗ ಬಸವ ಮೃತ್ಯುಂಜಯ ಮಹಾಂತ ಪ್ರಶಸ್ತಿ ಅಂತ ಕೊಡ್ತಾರ. ಆಮ್ಯಾಗ ಅದಕ್ಕಿಂತ ಮೊದ್ಲನ ಹಳೆ ವಿದ್ಯಾರ್ಥಿಗಳನ್ನ ಕರೆದು ಅವ್ರಿಗೆ ಸನ್ಮಾನ ಮಾಡೋದು, ಯಾರ ಇದ್ರೊಳಗ ಸಮಾಜ ಸೇವೆಯೊಳಗೆ ಉನ್ನತ ಸ್ಥಾನ ಪಡೆದಿರ್ತಾರಲ್ಲ, ಯಾರು ಇದು ಅವ್ರಿಗೆಲ್ಲರಿಗೆ ನಮ್ಮ ಅಪ್ಪಗಳು ಅವ್ರನ್ನ ಕರೆದು ಸನ್ಮಾನ ಮಾಡ್ತಾರ. ಆಮ್ಯಾಗ 5 ದಿವಸ ಮಟನು ದಿನ ಕಾರ್ಯಕ್ರಮ ನಡಿತಾವು. ಒಂದ ದಿವ್ಸಕ್ಕೆ ಜಾತ್ರೆ ಮುಗಿಯಂಗಿಲ್ಲ. ಮೊದ್ಲೇಕ ಅದ್ರ ಬಗ್ಗೆ ಪ್ರವಚನ ಇರ್ತೈತಿ. ಒಬ್ರು ಸ್ತ್ರೀಗಳಿಂದ ನಮಗೊಂದು ವಚನದ ಬಗ್ಗೆ ಅದರ ವಿಶ್ಲೇಷಣೆ ಹೇಳ್ತಿರ್ತಾರ. ಹಂಗಾಗಿ ಮುರುಘಾ ಮಠ ಅಂತಂದ್ರೆ ಪವಿತ್ರ ಕ್ಷೇತ್ರ. ಮೃತ್ಯುಂಜಯ ಅಪ್ಪಗಳು, ಮಹಾಂತ ಅಪ್ಪಗಳು ಇದಲ್ಲಿ ನಡೆದಾಡಿದಂತ ಸ್ಥಾನ ಇದು. ಹಾವೇರಿಪೇಟೆ ಅಂತಂತಂದ್ರ ಧಾರವಾಡದೊಳಗನ ಪ್ರಸಿದ್ಧವಾದಂತ ಪುಣ್ಯಕ್ಷೇತ್ರ ಇದು. ಹಂಗಾಗಿ ಮುರುಘಾ ಮಠ ಅಂತಂತ ಇದಕ್ಕೆ ಐತಿಹಾಸಿಕ ಸ್ಥಾನ ಐತಿ. ಇಲ್ಲಿ ಮೊದ್ಲೇಕ್ ಮೃತ್ಯುಂಜಯ ಅಪ್ಪಗಳು ಜೋಳಿಗೆ ಹಿಡ್ಕೊಂಡು ಮನೆ ಮನೆಗೆ ಹೋಗಿ ಕಜ್ಜಾಯ ಸೇರಿಸಿ ಮಕ್ಕಳನ್ನ ಕಳಿಸಿದ್ರು, ಕರೆಸ್ಕೊಂಡ್ರು. ಅವ್ರಿಗೆ ಅನ್ನ ದಾಸೋಹ ಮಾಡಿದ್ರು. ಉಚಿತ ಪ್ರಸಾದ ನಿಲಯ ಐತಿ ಇಲ್ಲಿ, ವಸತಿ ಐತಿ. ಅವ್ರ ವಿದ್ಯಾರ್ಥಿಗಳು ಈಗ 500ರಿಂದ 1000 ಮಟನ ವಿದ್ಯಾರ್ಥಿಗಳದಾರ. ಅವ್ರಿಗೆ ಯಾವುದೇ ತೊಂದರೆ ಆಗಂಗಿಲ್ಲ. ಆಮೇಲೆ ಧಾರವಾಡದಾಗ ಎಲ್ಲೇ ಎಕ್ಸಾಮ್ ಇರ್ಲಿ, ಎಲ್ಲೇ ಒಂದ್ ಏನೇ ಇರ್ಲಿ, ಅವಾಗ ಇಲ್ಲಿ ಹುಡ್ಕೊಂಡ್ ಬರ್ತಾರೆ ಮುರುಘಾ ಮಠನ. ಯಾವಾಗ ಬಂದ್ರು ಇಲ್ಲಿ ಪ್ರಸಾದ ಇರ್ತೈತಿ. ನನ್ನ ಅನುಭವಕ್ಕ ನನ್ನ ಸಂಬಂಧಿಕರನ್ನ ಒಬ್ರು ಈಗ ಒಂದ್ 15 ದಿವಸದ ಒಂದ್ 2-3 ತಿಂಗಳಿಂದ ಕ್ರಿಕೆಟ್ ಆಟ ಆಡಕಂತ ಬಂದವ್ರು ಒಂದ್ 18 ಜನ ಇದ್ರು. ನಾ ಫೋನ್ ಮಾಡಿ ಹೇಳಿದೆ ಇಲ್ಲಿ ಮ್ಯಾನೇಜರ್ಗೆ, ಇಲ್ಲ ಕಳಿಸ್ಕೊಡ್ರಿ ಅಂತಂದ್ರು. ಅವ್ರಿಗೆ ಪ್ರಸಾದ ಕೊಟ್ರು, ಆಮ್ಯಾಗ ಇರಾಕ ವ್ಯವಸ್ಥೆ ಮಾಡಿದ್ರು. ಆ ಬೋಳಿ ಎಲ್ಲರಿಗೂ ಅವ್ರಿಗೆ ವ್ಯವಸ್ಥೆ ಮಾಡಿದಂತ ಭಾಳ ಖುಷಿ ಆದ್ರು. ನಾವು ಪಾವನರಾದ್ವಿ, ಮುರುಘಾ ಮಠಕ್ಕೆ ಬಂದ್ ಪ್ರಸಾದ ಊಟ ಮಾಡಿದ್ವಿ, ಕ್ರಿಕೆಟ್ ಗೆದ್ರ ಅವ್ರು. ಇಲ್ಲಿ ಪ್ರಸಾದ ಊಟ ಮಾಡಿದಕ್ಕೆ ನಾವು ಕ್ರಿಕೆಟ್ ಗೆದ್ವಿ ಅಂತಂದ್ ನಾನು ಫೋನ್ ಹಚ್ಚಿ ಹೇಳಿದ್ರು. ಹಂಗಾಗಿ ನಮಗ್ ಭಾಳ ಹೆಮ್ಮೆ ಐತಿ ನಮ್ಮ ಮುರುಘಾ ಮಠ ಅನ್ನುವಂಥದ್ದು ಹೆಮ್ಮೆ ಐತಿ. ಯಾಕೆ ಇಡಬಾರ್ದ್ರಿ? ಈಗ ಹುಬ್ಳಿಗೆ ಸಿದ್ಧಾರೂಢ ಅಪ್ಪಗಳದ್ದು ಹೆಸರಿಟ್ಟಾರ. ನಮ್ಮ ಅಥಣಿ ಶಿವಯೋಗಿಗಳು ಹಲವ ಒಂದು ಅವ್ರ ಇದ್ದಂತ ಸಮಯದೊಳಗ ಹುಲಿನ ಬಂದ್ ಅವ್ರಿಗೆ ಶರಣ ಹಾಕಿ ನಮಸ್ಕಾರ ಮಾಡಿ ಹೋಗೈತಿ. ದೊಡ್ಡ ದೊಡ್ಡ ಘಟಸರ್ಪಗಳು ಅವ್ರು ಯಾವಾಗ್ನು ಯಾರಿಂದನೂ ಒಂದು ಅವ್ರ ಕಿಸೆಕ ಇದು ಅವರ ಶರ್ಟಿ ಕಿಸೆ ಇದ್ದಿದ್ದಿಲ್ಲ ಅಂತ ಒಂದು ದಿವ್ಸ ಒಬ್ರು ಭಕ್ತರ ಕಡೆಯಿಂದ ರೊಕ್ಕ ಇಸ್ಕೊತಿದ್ದಿದ್ದಿಲ್ಲ. ಅವರು ಏನ ಮಾಡಿದ್ರು ಆ ಭಕ್ತರ ಮ್ಯಾಲನ ಹಾಕ್ತಿದ್ರು. ತಮ್ಮ ಯಾವ ಕಾಲೇಜ್ ಇದಕ್ಕೆ ಹೋಗಿ ದೊಡ್ಡ ದೊಡ್ಡ ಯೂನಿವರ್ಸಿಟಿಗೆ ಹೋಗಿ ಅವ್ರ ಡಿಗ್ರಿ ತಗೊಂಡಿದ್ದಿದ್ದಿಲ್ಲ. ಮೃತ್ಯುಂಜಯಪ್ಪಳ ಅಥವಾ ಮಹಾಂತಪ್ಪ ಅಥಣಿ ಶ್ರೀಗಳಾತು. ಅಥಣಿ ಶ್ರೀಗಳ ಆಶೀರ್ವಾದ ಮೃತ್ಯುಂಜಯಪ್ಪಳು ಇತ್ತು, ಮೃತ್ಯುಂಜಯಪ್ಪಳ ಆಶೀರ್ವಾದ ಮಹಾಂತಪ್ಪಳು ಇತ್ತು. ಈ ಮಹಾಂತಪ್ಪಳು ಮೃತ್ಯುಂಜಯಪ್ಪ ಈಗಿನ ಮಲ್ಲಿಕಾರ್ಜುನ ಸ್ವಾಮಿಗಳಿಗೈತಿ. ಅದಕ್ಕೆ ಮಲ್ಲಿಕಾರ್ಜುನ ಅಪ್ಪಗಳು ಮನಸ್ಸಿನಾಗ ಬಂದೈತೆ ಅಂದ್ರೆ ಶಿವಯೋಗಿ ಅಪ್ಪಗಳನ್ನ ಹೇಳ್ಯಾರ, ಮೃತ್ಯುಂಜಯ ಅಪ್ಪಗಳನ್ನ ಅವ್ರ ಮನಸ್ಸಿನಾಗ ಹಾಕ್ಯಾರ, ಮಹಾಂತಪ್ಪಗಳು ಅವ್ರ ಮನಸ್ಸಿನಾಗ ಹಾಕ್ಯಾರ ಅಂತ ತಿಳ್ಕೊಂಡು ಈ ಧಾರವಾಡ ಸ್ಟೇಷನ್ಕ ಮುರುಘಶ್ರೀ ನಾಮಕರಣವನ್ನು ಮಾಡಿದ್ರೆ ಅವ್ರಿಗೆ ಒಳ್ಳೇದಾಕತಿ, ಎಲ್ಲರಿಗೂ ಒಳ್ಳೇದಾಕತಿ. ಹಂಗ್ ಮಾಡ್ಲಿ ಅಂತ ನಾವು ಮನವಿ ಮಾಡ್ಕೋತೀವಿ.
ಮಲ್ಲಮ್ಮ ಶೀಲು ಅಂತಾರೆ. ಈ ಮುರುಘಾ ಮಠಕ್ಕೆ ಬರುವಾಕತ್ತೆ ನಾ 60 ವರ್ಷ ಆತಿ. ನನಗೆ 85 ನಡೀತಾವ. ಅಂಥದ್ದನ್ನ ಇನ್ನೂ ಕೊರಗಿ ಬಿಟ್ಟಿಲ್ಲ. ನಮ್ಮ ಅಪ್ಪನ ಆಶೀರ್ವಾದ ನನ್ನ ಮ್ಯಾಲ ಭಾಳ ಐತಿ, ಅಟ ಇಲ್ಲ. ನಾನು ಇನ್ನೂ ಲಿಂಗದಾಗ ಆಗಿದ್ದಿಲ್ಲ ಅವ್ರು. ಆ ಇದ್ರಾಗ ಇದನ್ನ ಮಾಡಿದ್ರು, ಪರಿಚಯ ಮಾಡಿ ಉಸುಕ್ ತುಂಬಿದ್ರು. ಆಗ ನನ್ನ ಮಗ್ಗ 5 ರೂಪಾಯಿ ಇದ್ದಿದ್ದಿಲ್ಲ ಹುಡುಗ ಕಡ್ದಿತ್ತ. ಅದನ್ನ ನಾನು ಇಲ್ಲಿಗೆ ಬಂದು ಅಂಗಾರ ಹಚ್ಕೊಂಡು ಬಂಗಾರ ತಂಗ ಆಗ್ಲಿ ನನ್ನ ಮಗ ಅಂತೇಳಿ ಬಂದಾಕ ನಾನು. ಆಗ ಬಂದಾಗ ಏನಾತ್ರಿ, ದಂಧ ಹಕ್ಕಿಯಾಗಿದ್ದೆ. ಆ ದನ ಸರ್ಸ್ಕೊಂತ ನಾ ಒಂದು ಕಾಯಿ ರೀತಿ ತೊಗೊಂಡೋಗಿ ತುಡುಗ್ ಮಾಡಿ ಅಂದಾರ ಅಂತೇಳಿ ಬಗಲಾಗ ಮಗನ ಎತ್ಕೊಂಡು ಹಿಂಗ್ರಿಪ್ಪ ಅಂತ ಹೇಳ್ಕೊಂತ ಹೋದ್ ಮಂದಿಗೆಲ್ಲ. ಅದನ್ನ ಕಾಯಿ ಅದನ್ನ ಓದ್ ಪೂಜೆ ಮಾಡಿದ್ರೆ ನನಗ ಅಪ್ಪರ ರಾತ್ರಿ ಬಂದ ಬಿಟ್ರಿ. ಮೃತ್ಯುಂಜಯ ಅಪ್ಪರ ಸತ್ಯವಾಗಿ ಬಂದಾರ. ಈ ಮಠದಾಗ ನಿಂತ ಹೇಳ್ತೇನೆ. ಬಂದ ಏನಂದ್ರು, ನಾ ಹೆಂಗ್ ಬರ್ತೇನೆ ಹಂಗ ನಿನಗೆ ಚಲೋ ಆಕತಿವ ಅಂತೇಳಿ ನನಗೆ ದೊಡ್ಡ ಆಶೀರ್ವಾದ ಮಾಡಿ ಇಲ್ಲಿವರೆಗಿನೂ ನನ್ನ ಮಕ್ಳು 7 ಮಂದಿ ಅದಾರ್ರಿ. ಮತ್ತ್ ಹೊಳ್ಳಿ ದೊಡ್ಡ ದೊಡ್ಡ ನೌಕರಿ ಒಳಗದಾರ. MD ಆಗ್ಯಾನ ಒಬ್ಬ ಮಗ. ಇಷ್ಟು ನನಗೆ ಭಾಳ ಚಲೋ ಆಗೈತಿ ಮಠದಿಂದ. ನಿಮಗ್ ಧನ್ಯ ಆಗ್ಲಿ.